ನೀನ್ ಇಷ್ಟಪಡೋ ಹುಡುಗಿಗಿಂತ ನಿನ್ನ ಇಷ್ಟಪಡೋ ಹುಡುಗಿನ ಚೂಸ್ ಮಾಡು. ನೀನ್ ಜೀವನದಲ್ಲಿ ತುಂಬಾ ಖುಷಿಯಾಗಿರ್ತೀಯ.
ನಾನು ಇಷ್ಟಪಡೋ ಹುಡುಗಿನೇ ಈ ಡೈಲಾಗ್ ನನ್ನ ಹತ್ರ ಹೇಳಿದ್ರೆ ಏನ್ ಮಾಡೋದು?
ಏ ಹುಡುಗಿ,
ಹ್ಮ್ ಯಾಕೆ?
thanks. ಆ ನಿನ್ ಸ್ಮೈಲ್ ತುಂಬಾ ಇಷ್ಟ ಆಯ್ತು.
ಸಾಯಿಸ್ಬಿಟ್ರೆ ಒಂದೇ ಸಲ ಹೋಗ್ತಾನೆ.
ಅಫ್ಕೋರ್ಸ್.
ಅದಕ್ಕೆ ಮದ್ವೆ ಮಾಡ್ಕೊಂಡೆ. ನಿನ್ನನ್ನೇನ್ ರೋಮಿಯೋ ಅನ್ಕೊಂಡಿದೀಯಾ?
ಛೇ, ಅವನ್ ಪ್ರೀತಿಗೋಸ್ಕರ ಸತ್ತ. ನಾನು ಆ ಟೈಪ್ ಅಲ್ಲ.
ಆದ್ರೆ ನಾನ್ ಜೂಲಿಯೆಟ್ಟೆ. ನನ್ ಲವ್ ಅಲ್ಲಿ ಬಿದ್ರೆ ಸಾಯ್ತೀಯ.
ನಾನ್ ಪ್ರೀತಿಲಿ ಬೀಳಲ್ಲ. ನನಗೆ ರಿಲೇಶನ್ಶಿಪ್ ಆಗ್ಬರಲ್ಲ. ನನ್ನ ಕೈಲಿ ಲವ್ ಲೈನ್ಸೂ ಇಲ್ಲ.
ನಿನಗೆ ನನಗಿಂತ ಚೆನ್ನಾಗಿರೋ ಯಾರಾದ್ರೂ ಹುಡುಗಿ ಸಿಕ್ಕಿದ್ರೆ ನೀ ನನ್ನ ಮರ್ತ್ ಬಿಡ್ತೀಯಾ ಅಂತ.
ಹೋ, ಹಿಂಗೆ. ಸೊ ನಿನಗೆ ನನ್ನ ಮೇಲೆ ಪ್ರೀತಿಗಿಂತ ಡೌಟೇ ಜಾಸ್ತಿ ಇದೆ.
ಹ್ಮ್.
ಈಗ ಬೇರೆ ಯಾರಾದ್ರೂ ನಿನಗಿಂತ ಚೆನ್ನಾಗಿರೋಳು ಅಂತ ಅಂದ್ಯಲ್ಲ, ಈಗ ನೀನ್ ಚೆನ್ನಾಗಿದ್ಯಾ ಅಂತ ಯಾರು ಹೇಳಿದ್ರು?
ಹಾ.
ಬೇರೆ ಹುಡುಗರಿಗಿಂತ ನೀ ತುಂಬಾ ಬೇರೆ ಹೇಗೆ, ನಿನ್ನ ಹಾಗೆ ಯಾರು?